Good morning everyone, welcome back to our YouTube channel Madhu simple life Kannada vlog. I hope so ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವಾಗ ತಲೆ ಸ್ನಾನ ಮಾಡ್ಕೊಂಡ್ಬಿಟ್ಟು ಅಡುಗೆ ಮಾಡ್ಬೇಕಂತ ಬಂದೀನಿ ನೋಡಿರಿ. ಅಡುಗೆ ಮನ್ಯಾಗ ವಿಡಿಯೋ ಶೂಟ್ ಮಾಡ್ಬೇಕಂದ್ರೆ ಈ ಕಡೆ ಒಂದು ವಿಂಡೋ ಐತಿ, ಈ ಕಡೆ ಒಂದು ವಿಂಡೋ ಐತಿ. ಈ ವಿಂಡೋದೊಳಗಿಂದ ಬಿಸಿಲು ಫೋಕಸ್ ಆಗತೈತಿ, ಈ ವಿಂಡೋದಿಂದ ಬಿಸಿಲು ಫೋಕಸ್ ಆಗತೈತಿ. ಈ ಕಡೆ ಇಟ್ಟರು ಚೆನ್ನಾಗಿ ಬರೋಲ್ತು ವಿಡಿಯೋ, ಈ ಕಡೆ ಇಟ್ಟರು ಚೆನ್ನಾಗಿ ಬರೋಲ್ತು. ನಿಮ್ಗೆ ತೋರಿಸ್ತೀನಿ ಈಗ ನೋಡಿರಿ. ಅಲ್ಲಿ ವಿಂಡೋದೊಳಗಿಂದು ಬೆಳಕು ಫೋಕಸ್ ಆಕೈತಿ. ಈ ಕಡೆ ಇಟ್ಕೋಬೇಕಂತಂದ್ರೆ ಈ ಕಡೆ ವಿಂಡೋದೊಳಗಿಂದು ಬೆಳಕು ಫೋಕಸ್ ಆಕೈತಿ. ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗಾಕತ್ತಿಲ್ಲ ನೋಡಿರಿ. ಇಲ್ಲಿ ಕಿಚನ್ ರೂಮ್ನಾಗಿಂದು ಒಂದಿಟ ವಿಡಿಯೋ ಸರಿಯಾಗಿ ಬರೋದಿಲ್ಲ, ನೀವೇ ಅಡ್ಜಸ್ಟ್ ಮಾಡ್ಕೋರಿ. ಈಗ ನೋಡಿರಿ, ನಾನು 8 ಗಂಟೆ ಆಗೈತಿ. ಕಸ ಪರಿಶಿ ರಂಗೋಲಿ ಎಲ್ಲ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು ಅನ್ನೋದ್ರಲ್ಲೇ 8 ಗಂಟೆ ಆಗಿಬಿಡ್ತು. ಈಗ ಇವತ್ತು ಅಮಾವಾಸ್ಯೆ ಐತಿ ನೋಡಿರಿ. ಕಡ್ಲಿಬೇಳೆ ಕುದಿಲಿಕ್ಕೆ ಕುಕ್ಕರ್ ಹಚ್ಚೀನಿ. ಇವಾಗ ನಾನು ಸ್ನಾನ ಮಾಡೀನಿ. ಸಪ್ತಕಗೆ ಒಂದು ಬೊಗ ನೀರು ಕಾಯಿಸ್ಕೊಟ್ಟೀನಿ. ಸಪ್ತಕ ಅವ್ರ ಪಪ್ಪ ಅವರು ಸ್ನಾನ ಮಾಡಕ್ಕೆ ಹೋಗ್ಯಾರು. ಈಗ ಋತ್ವಿಕಗೆ ಒಂದು ಬೊಗ ನೀರು ಕಾಯ್ಲಿಕ್ಕೆ ಇಟ್ಟೀನಿ. ಈ ಕಡೆ ಬೇಳೆ ಕುದಿಲಿಕ್ಕೆ ಇಟ್ಟೀನಿ. ಇಲ್ಲಿ ಚಪಾತಿ ಹಿಟ್ಟು ಕಲಸ್ಲಿಕ್ಕತ್ತೀನಿ ನೋಡಿರಿ. ಇನ್ನು ಚಪಾತಿ ಹಿಟ್ಟು ಕಲಿಸ್ಕೊಂಡು, ಹೋಳಿಗೆ ಹಿಟ್ಟು ಕಲಿಸ್ಕೊಂಡು, ಪಲ್ಯ ಮಾಡಿ ಚಪಾತಿ ಮಾಡಿ ಅವರನ್ನು ಸ್ಕೂಲಿಗೆ ಕಳಿಸಿ ಆಮೇಲೆ ಹೋಳಿಗೆದೆಲ್ಲನೂ ಪ್ರಿಪ್ರೇಷನ್ ಮಾಡ್ಕೋಬೇಕು ನೋಡಿರಿ. ಅಲ್ಲಿವರೆಗೂ ಬೇಳೆ ಕುದೀಲಿ ಅಂಥೇಳಿ ಇಟ್ಟೀನಿ. ಪಲ್ಯ ಮಾಡೋವರೆಗೂ ಹಿಟ್ಟು ಕಲಸೋವರೆಗೂ ಬೇಳೆ ಕುದೀತೈತೆ ಅಂಥೇಳಿ ಇಟ್ಟೀನಿ. ಬರ್ರಿ, ಇವತ್ತೇನು ಅಮಾವಾಸ್ಯೆ, ನಮ್ಮ ಪೂಜೆ, ಏನೆಲ್ಲ ಅಡುಗೆ ಇರ್ತೈತಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಪೂರ್ಣ ನೋಡಿರಿ. ಹಂಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ತುಂಬ ಪ್ರಾಬ್ಲಮ್ ಆಗ್ತೈತೆ ಫ್ರೆಂಡ್ಸ್, ವಿಡಿಯೋ ಶೂಟ್ ಮಾಡ್ಕೋದು ಭಾಳ ಅಂದ್ರೆ ಭಾಳಷ್ಟು ಕಷ್ಟ ಐತಿ. ಅದನ್ನು ಎಡಿಟಿಂಗ್ ಮಾಡೋದು ಕೂಡ ಅಷ್ಟೇ ಕಷ್ಟ ಐತಿ. ಇದೆಲ್ಲ ವಿಡಿಯೋ ಮಾಡ್ಕೊಂಡು ಎಡಿಟಿಂಗ್ ಮಾಡೋಕ್ಕೂ ಟೈಮ್ ಬೇಕು. ತುಂಬ ಕಷ್ಟ ಐತಿ. ಕಷ್ಟಪಟ್ಟ ವಿಡಿಯೋ ಮಾಡಾಕತ್ತೀನಿ. ಏನೋ ಒಂದು ಆಗ್ತೈತೆ ಅಂಥೇಳಿ ಒಂದು ವಿಚಾರ. ಸ್ಟಾರ್ಟಿಂಗ್ ಮಾಡುವಾಗ ಏನೋ ಒಂದು ಹಾಬಿ ಥರ ಮಾಡಬೇಕು, ಎಡಿಟಿಂಗ್ ಅದು ಕಲ್ಕೋಬೇಕು ಅಂಥೇಳಿ ಮಾಡಿದ್ದೆ. ಈಗ ಅದರದ್ದೆಲ್ಲ ತಿಳ್ಕೊಂಡ್ಮೇಲೆ ಏನಾದರೂ ಒಂದು ಯೂಸ್ ಆಗ್ತೈತಿ, ಎಷ್ಟು ದಿವಸ ಕಷ್ಟಪಟ್ಟೀನಿ ಅಂಥೇಳಿ ಮಾಡಾಕತ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಅಮಾವಾಸ್ಯೆ ಅಡುಗೆ ಎಲ್ಲ ಮಾಡಿಕೊಂಡು ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಮಗ ನೋಡ್ರಿ ಸ್ಟಡಿ ಮಾಡಕ್ಕೆ ಕೂತಾನು. ಇವಾಗಿನ ಸ್ನಾನ ಮಾಡಕ್ಕೆ ಹೋಗಿಲ್ಲ, ಇವ್ ನೀರು ಕಾಯ್ಲಿಕ್ಕೆ ಇಟ್ಟೀನಿ. ಈಗ ಸ್ನಾನ ಮಾಡಕ್ಕೆ ಕಳಿಸ್ಬೇಕು. ಅಡುಗೆ ಮಾಡಿ ಮತ್ತೆ ಸಿಗ್ತೀನಿ friends.
What are you doing? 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 <laughs> What are you doing?
ಫ್ರೆಂಡ್ಸ್, ಈಗ ಚಪಾತಿ ಹಿಟ್ಟು ಕಲಸೋದಾಯ್ತು ನೋಡ್ರಿ. ಈಗ ಹೋಳಿಗೆಗೆ ಹಿಟ್ಟು ಕಲಿಸ್ತೀನಿ. ಹಿಟ್ಟು ಕಲಿಸಿಟ್ಟು ಪಲ್ಯ ಮಾಡಿ ಮಕ್ಳಿಗೆ ಚಪಾತಿ ಪಲ್ಯ ತಿನ್ನಿಸಿ ಲಂಚ್ ಬಾಕ್ಸ್ ಕಟ್ಟಿ ಕಳ್ಸೋದ್ರೊಳಗೆ ಅಂದ್ರೆ ಸ್ವಲ್ಪ ಹೋಳಿಗೆಗೆ ಹಿಟ್ಟು ನೆನಿತೈತಿ. ಸ್ವಲ್ಪ ಹೊತ್ತು ನೆನಿಬೇಕ್ರಿ, ಇದು ಒಂದು ಅರ್ಧ ತಾಸು ಇಡ್ಬೇಕು ಇದನ್ನು ಕಲಿಸಿ. ಅಷ್ಟರಲ್ಲಿ ಅಂದ್ರೆ ಹಿಟ್ಟು ನೆನೆದು ಬಿಡ್ತೈತಿ. ಅವ್ರನ್ನ ಕಳಿಸಿದ ಮೇಲೆ ಹೂರ್ಣ ರೆಡಿ ಮಾಡಿಕೊಂಡು ಹೋಳಿಗೆ, ಸಾಂಬಾರು, ಪಾಪಡು ಎಲ್ಲ ಮಾಡ್ಕೋಬೇಕು. ದೇವ್ರ ಪೂಜೆ ಮಾಡಬೇಕು. ಫ್ರೆಂಡ್ಸ್, ಈಗ ಹೋಳಿಗೆ ಹಿಟ್ಟು ಜರಡಿ ಮಾಡಿಕೊಂಡೆ ನೋಡಿರಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ, ಸ್ವಲ್ಪ ಎಣ್ಣೆ ಹಾಕಿ ಹಿಟ್ಟನ್ನು ಕಲಿಸ್ಕೊಂಡು ಬಿಡ್ತೀನಿ.
ಮಮ್ಮಿ, ಬದ್ನಿಕಾಯಿ ಸಾರು.
ನಾನು ಹೇಳ್ತೇನೆ ಸರ್.
ಚಲತಲ್ ಚಲತಲೆ.
ನಾನು.
ಚಪಾತಿ.
ಉಳಿತ್ರಿ ಅದು ಅಲ್ಲೇ ಅಲ್ಲೇ ಉಳಿತ್ರಿ. ಹ್ಞೂ ಹ್ಞೂ.
ಬಾನ ನಾವು ಕಾಣಿಸ್ತೈತಿ.
ಹೆಂಗೆ ಇಟ್ಟಾರ ಹಂಗೆ ಇಡುದು. ಹಲೋ, ಹಾಂ.
ಮತ್ತೆ 2 ದಿವಸ ಬೇಕತ್ತ ಅವ್ರಿಗೆ. ಹಾಂ, 2 ವರ್ಷದ ಹಾಕಿ ಮಾಡಿಸ್. ಹ್ಞೂ, ಕಾಯಿ ಹೊಡಿದಲ್ಲಿ ಅಲ್ಲೈತೆ ನೋಡಿ, ಅಲ್ಲಿ ಅಲ್ಲಿ ಮಾಡಿಬಿಟ್ರ ನೋಡಿ ಕಾಯಿ ಹೊಡಿ.
ಅಲ್ಲೇ ಬರ್ರಿ, ಅಲ್ಲೇ ಹೊಡೆದು ಮಾಡಿ.
ಹ್ಞೂ.
ಏನಾರ ಒಂದು ಬಟ್ಲಾರ
ಇಲ್ಲ.
ಚಂದ ಮಾಡ್ಯಾರಲ್ಲ ಇದು ಇಷ್ಟ.
ಹ್ಞೂ.
ದೇವ್ರ ಕೊಲ್ಯಾಗ ಹಿಂಗೆ ಮಾಡಿಸ್ಬೇಕು ನೋಡಿ.
ಹಣಮಪ್ಪ ನೀ ಎಷ್ಟು ಕುಡಿದ್ರು ನೀರು ಕೊಡಾಕ ನೋಡು ಹಂಗೆ.
ನನಗೆ ಹಿಂಗೆ ಮಾಡಿಸ್ಬೇಕು ದೇವ್ರ ಕೊಲ್ಯಾಗ.
ಹ್ಞೂ, ನೀ ತೃಪ್ತಳಾಗತ್ತೆ ಕಿಶಂದ. ಹ್ಞೂ, ಒಂದಿಟ ಕಸ ಕೇಳ ಈ ಕಡೆದ ಬಾಚುಕಿಂದ. ಕೇಳ. ಉದನ್ ಕಡ್ಡಿ ಹಸ್ತೆ ಬೇಡ ನೋಡು.
ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ ಅಡುಗೆ ಎಲ್ಲನೂ ಮಾಡಿಕೊಂಡು ಹನುಮಂತೇವರಿಗೆ ನೈವೇದ್ಯ ಕೊಟ್ಟು ಕಾಯಿ ಹೊಡಿಸ್ಕೊಂಡು ತೋಟಕ್ಕೆ ಬಂದು ನೋಡ್ರಿ.
ಬೆಳಿಗ್ಗೆ ಬೇಕಾರೆ ಆ ಕಡೆ.
ತೋಟದಲ್ಲಿ ಪೂಜೆ ಮಾಡಾಕತ್ತೀನಿ. ನಮ್ಮ ಉತ್ತರ ಕರ್ನಾಟಕ ಸೈಡ ಎಳ್ಳಮಾವಾಸ್ಯೆ ದಿವಸ ತೋಟಕ್ಕೆ ಬಂದು ಪೂಜೆ ಮಾಡ್ತೀವಿ. ಇಲ್ಲಿ ಖಾಲಿ ನೆಲ ಕಾಣಿಸಾಕತೈತಿ ನೋಡ್ರಿ, ಬರೀ ರೌದಿ ರೌದಿ ಕಾಣಿಸ್ತೈತಲ್ಲ, ಇದು ನಮ್ಮ ತೋಟ. ಇಲ್ಲಿದು ಕಬ್ಬಿನ ಬೆಳೆ ಐತ್ರಿ. ಇಲ್ಲಿ ಕಬ್ಬಿನ ಬೆಳೆ ಅಷ್ಟೇ ಬೆಳಿತೀವಿ. ಇಲ್ಲೇ ನೀರಾವರಿ ಇಲ್ಲ, ಕಬ್ಬು ಬಿಟ್ಟರೆ ಬೇರೆ ಏನೂ ಬೆಳೆಯೋದಿಲ್ಲ. ಹಾಗಾಗಿ ಕಬ್ಬು ಬೆಳೆದಿದ್ರು, ಅದು ಕಬ್ಬು ಎಲ್ಲನೂ ಕಡಿದು ಕಳಿಸಿದ್ರು. ಬರೀ ರೌದು ಬಿದ್ದಿತ್ತು. ಅದು ರೌದಿನೂ ಕೊಳಿಲಿ ಅಂಥೇಳಿ ಸ್ವಲ್ಪ ನೀರು ಬಿಟ್ಟಿದ್ರು ಅದ್ರೊಳಗೆ. ರೌದಿ ಕೊಳತ ಅಲ್ಲೇ ಗೊಬ್ಬರ ಆಕೈತೆ ಅಂಥೇಳಿ. ಹಾಗಾಗಿ ಬಾಜು ಇದ್ದಿದ್ದು ಜೋಳದ ತೋಟ ಐತಲ್ರಿ, ಅದು ಬಾಜುದವ್ರದ್ದು. ಅವ್ರ ತೋಟಕ್ಕೆ ನಮ್ಮ ತೋಟಕ್ಕೆ ಒಂದು ಬದು ಹಾಕ್ಯತಾರ ನೋಡಿ. ಆ ಬದುವಿನಲ್ಲಿನ ಒಂದು ಗಿಡ ಇತ್ತು, ಅಲ್ಲಿನ ನಾನು ಸೈಡಿಗೆ ಪೂಜೆ ಮಾಡಿ ಬಂದೆ.
ಪೂಜೆ ಮಾಡಾಕತ್ತಿ.
ತೋಟದಲ್ಲಿ ಅಡ್ಡಾಡಲಿಕ್ಕೆ ಕಾಲಾಗೆಲ್ಲ ನೀರಿತ್ತು. ಚೆನ್ನಾಗಿರ್ತೈತ್ರಿ ನೋಡಲಿಕ್ಕೆ, ಚಂದ ಅನಿಸ್ತೈತಿ ಹಸರ. ಜಾಸ್ತಿ ಜನ ಇರಬೇಕು. ಅಡುಗೆ ಎಲ್ಲನೂ ಕಟ್ಕೊಂಡು ಹೋಗಿ ಪೂಜೆ ಮಾಡಿ ಎಲ್ಲರೂ ಕೂತ್ಕೊಂಡು ಊಟ ಮಾಡಿ ಎಲ್ಲರೂ ಮಸ್ತ್ ಮಜಾ ಮಾಡಿ ಬರುವಂಥ ಪದ್ಧತಿ ಇದು. ನಮ್ಮ ಹೊಲದಲ್ಲಿ ಬೆಳೆನೂ ಇರಲಿಲ್ಲ, ನಾವು ಮನೆಯಲ್ಲಿ ಇಬ್ಬರೇ ಇದ್ದೀವಿ. ಮಕ್ಕಳ ಸ್ಕೂಲ್ ಇತ್ತು, ಮಕ್ಕಳ ಸ್ಕೂಲಿಗೆ ಹೋಗಿದ್ರು. ಹಾಗಾಗಿ ಪೂಜೆ ಅಂತೂ ತಪ್ಸೋಕ್ಕಾಗಂಗಿಲ್ಲ ರೀ. ಎಳ್ಳಮಾಸೆ ದಿವಸ ಪೂಜೆ ಮಾಡಲೇಬೇಕು. ಹಾಗಾಗಿ ಬಂದು ಪೂಜೆ ಮಾಡಿ ಕಾಯಿ ಹೊಡ್ಕೊಂಡು ಚರ್ಗ ಚೆಲ್ಲಿ ಹೋದ್ವಿ. ಚರ್ಗ ಚೆಲ್ಲೋದಂದ್ರೆ ನಾವು ಏನೇನು ಅಡುಗೆ ಮಾಡ್ಕೊಂಡು ಬಂದಿರ್ತೀವಲ್ಲ ಅದನ್ನೆಲ್ಲನೂ ಭೂಮಿ ತಾಯಿಗೆ ಸ್ವಲ್ಪ ಚರ್ಗ ಚೆಲ್ಲೋದಂತ ಹೇಳ್ತೀವಿ ರೀ. ಅದೆಲ್ಲ ಅಡುಗೆನೂ ಸ್ವಲ್ಪ ಪೀಸ್ ಪೀಸ್ ಮಾಡಿ ತೋಟದ ತುಂಬೆಲ್ಲನೂ ಸ್ವಲ್ಪ ಎಸಿತೀವಿ.
ಗಾಳಿ ಜಾಸ್ತಿ ಐತಲ್ಲ.
ಅದರ ತೋಟದಲ್ಲಿ ಪೂರ್ಣ ಅಡ್ಡಾಡಲಿಕ್ಕೆ ನೀರಿದ್ದು, ಹಾಗಾಗಿ ಸ್ವಲ್ಪ ಸೈಡಿಗೆ ನಿಂತು ಚರ್ಗ ಚೆಲ್ಲಿ ಪೂಜೆ ಮಾಡಿ ಹೋದ್ವಿ ನೋಡಿರಿ. ಇವತ್ತಿನ ವಿಡಿಯೋ ಇಷ್ಟ ಆಗೈತಿ. ಜಾಸ್ತಿ ಶೂಟ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಮನೆಯಲ್ಲೇ ಅಡುಗೆ ತೋರ್ಸೋಕ್ಕೂ ಆಗಲಿಲ್ಲ, ಮನೆಯಿಂದ ಬರೋದು ತೋರ್ಸೋಕೆ ಆಗಲಿಲ್ಲ ನಂಗೆ. ನಮ್ಮ ಮನೆಯವ್ರು ಆದಷ್ಟು ಆದಷ್ಟು ಶೂಟ್ ಮಾಡ್ಯಾರು. ನನಗೆ ಶೂಟ್ ಮಾಡಿಕೊಂಡು ಅಡುಗೆ ಮಾಡೋದಾದ್ರೆ ಲೇಟ್ ಆಗ್ತೈತೆ ಅಂಥೇಳಿ ನಾನು ಶೂಟ್ ಮಾಡ್ಕೋಬೇಕು, ಇದ್ರದ್ದು ವ್ಲಾಗ್ ಹಾಕ್ಬೇಕು ಅನ್ನೋ ಪ್ಲ್ಯಾನ ಇರಲಿಲ್ಲ. ನಮ್ಮ ಯಜಮಾನ್ರನ್ನ ಸ್ವಲ್ಪ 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 ಮಾಡಿದರು. ಇವತ್ತಿನ ವಿಡಿಯೋ ಈ ರೀತಿ ಐತೆ ನೋಡಿರಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮಗೆ ಗೊತ್ತಿರುವವರಿಗೆ ನಮ್ಮ ವಿಡಿಯೋ ಲಿಂಕನ್ನು ಶೇರ್ ಮಾಡ್ಕೊರಿ. ಎಳ್ಳಮಾವಾಸೆ ವಿಡಿಯೋ ವ್ಲಾಗ ಯಾವ ರೀತಿ ಐತೆ ಅಂಥೇಳಿ ಕಮೆಂಟ್ ಮಾಡಿರಿ.
ಸರ ಒಂದು ಹೋಳಿಗೆ ಕೂಡಿಸ್ಕಿಸಿಂದ ಎಲ್ಲ ಕಡೆ ಒಂದು ಸ್ವಲ್ಪ ಚಲೋ ಅದ್ರಾಗ.
ಇದ್ರಾಗ
ಆ ಕ್ಯಾಪ್ನಾಗ ಹಾಕೋಲ್ಲ.
ಏನು ಮಾಡೋದು?
ಅದ್ರಾಗ ಸಣ್ಣ ಹಿಂಗೆ ಮಾಡ್ಕಿಸಿಂದ ಹಿಂಗೆ ಹಿಂಗೆ ಎಸಿ ಎಲ್ಲ ಕಡೆ.
ಇದ್ರಾಗ ಹಿಂಗಟ್ಟ ಹಿಂಗಟ್ಟಲ್ಲ ಹಿಂಗೆ ಚಲೋ. ಏನು ಅನ್ನಂಗಿಲ್ಲ ಅನ್ಕೋತ ಚೆಲ್ಲಂಗಿಲ್ಲ.
ಅಲ್ಲ, ನಿನಗೆ ಗೊತ್ತಿಲ್ಲನ?
ನಿನಗೆ ಗೊತ್ತಿಲ್ಲ, ಅಲ್ಲೇನಂತಾರ ಚರಗ ಅಷ್ಟ ಚೆಲ್ತಾರ ಭೂಮಿ ತಾಯಿಗೆ. ಕುಡಿತೀರಾ?
No, no.
ನೋಡ್ರಿ, ಹಿಂದೆ ಒಮ್ಮೆ ಪೂಜೆ ಮಾಡೋದು, ಮುಂದೆ ಒಮ್ಮೆ ಪೂಜೆ ಮಾಡೋದು, ಕುಂಕುಮ ಹಚ್ಚೋದು ಅಡಿ ಮಾಡೋದು, ಕಾಯಿ ಹೊಡಿದು ಬಿಡೋದು, ಊದಿನ ಕಡ್ಡಿ ಬೆಳಗೋದು ಬಿಡೋದು. ಅದನ್ನ ವಿಡಿಯೋಕ್ಕೆ ಹಾಕಿದ್ರೆ ಇವ್ರೇನು ಊದಿನ ಕಡ್ಡಿನ ಬೆಳಗಲಿಲ್ಲ, ಕಾಯಿನ ಹೊಡ್ಲಿಲ್ಲ ಅನ್ಕೋತಾರೆ. ಪೂರ ಪೂಜೆ ಆಗೋರಿಗೆ ಚೆನ್ನಾಗಿ ಮಾಡ್ಬೇಕು, ಇಲ್ಲ ಅಂದ್ರೆ ಬಿಡ್ಬೇಕು. ಸ್ಕೂಟಿ ತಗೋತೇನ್ರಿ ನಾನು ನಿಮ್ಗೆ. ಸ್ಕೂಟಿ ಒಳಗೆ ಇಟ್ಟು ಬಿಡಕ್ಕೆ ಬರ್ತೈತಿ. ಇವ್ನು ತೋಲೆ ಇಲ್ಲೇ ಇರಲಿ.
ಹ್ಞೂ.
ಇದನ್ನ ಚೀಲ ಸ್ಕೂಟಿ ಒಳಗೆ ಇಡಾಕ ಬರ್ತೈತಿ.
ರೈತ ಹೇಳಿ ನೀನು ಜಮೀನ್ದಾರ ಆಗಿ ಬಂದಿ. ಆ ಕಡೆ ಬಾವ ಏನ ಅಂತ.
ಮಕ್ಕಳನ್ನ ಬಿಟ್ಟು ಬಂದೀವು, ಅದು ಒಂಥರ ಅನ್ಸಾಕ್ತೈತಿ. ಎಳ್ಳಾಮವಾಸೆ ಚರಗ ಚೆಲ್ಲೋದು ಅಂದ್ರೆ ಮಕ್ಕಳನ್ನ ಕರ್ಕೊಂಡು ಬಂದ್ರನ ಮಜಾ ಇರ್ತೈತಿ ನೋಡ್ರಿ. ಮಕ್ಕಳು ಇರಬೇಕು, ಜಾಸ್ತಿ ಮಂದಿ ಇರಬೇಕು, ಅಂದ್ರನ ಮಜಾ ಬರ್ತೈತಿ. ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಒಂದಿಗೆ ಬರ್ತೀನಿ. Thank you for watching.